ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಈಗ ಮೊದ್ಲಿಗೆ ಚಹಾ ಕುಡಿದ್ರು ಸ್ವಲ್ಪ ಅರಿಪ ನಾನು. ಅಮ್ಮ ಮೀನು ಕೊಯ್ ಬಂದು ಮತ್ತೆ ಮಕ್ಕೊಂಡ್ರು. ನೀರು ಕಾದ ಅವ್ರಿಗೆ, ಅವ್ರ ಎದ್ರಂದ್ರೆ ಹಾಕ್ಕೊಡ್ತೀನಿ. ಇದು ಫ್ರಿಜ್ ಒಂದು ಸ್ವಲ್ಪ ತೊಳಿಬೇಕ್ರಿಪ್ಪ, ಹಾಗಾಗಿ ಫ್ರಿಜ್ನಾಗ ಇಡಕ್ಕೆ ಇದಾಗ ಆಗೈತೆ ನನಗನ. ತರಕಾರಿ ತೊಗೊಂಬಂದು ನಿನ್ನ ರಾತ್ರಿ ಹಂಗೆ ಇದ್ವಿ ನೋಡಿರಿ. ಸೌತೆಕಾಯಿ, ಕ್ಯಾರೆಟು, ಬಟಾಣಿ ಅದೆಲ್ಲ ತೊಗೊಂಬಂದಿರಿ ನಿನ್ನೆ ನಾನು, ಮೂಲಂಗಿರಿ. ಈಗ ಇದನ್ನೆಲ್ಲ ಕಡೆಗೆ ಹಾಕಿಟ್ಟು ಬಿಡ್ತೀನಿ ರೀ. ಈಗ ಅಮ್ಮಗೆ ನಾನು ನೀರು ಹಾಕೊಟ್ಟು ಬಂದಿರಿ. ಜಾಗಕ್ಕೆ ಹೋದ್ರಲ್ಲ, ಗ್ಯಾಸ್ ಕಟ್ಟ ಗ್ಯಾಸ್ ಇದೆಲ್ಲ ತೊಳೆದ್ರೆ ಆರಿಪ ಬಾಂಡೆ ತೊಗೊಂಡು ಹೋಗೋದ್ರೊಳಗೆ ಆಕೆ ಹಂಗೆ ಒರೆಸ್ಕೊಂಡು ಚಾ ಹಾಕಿಟ್ಬಿಡ್ತಾಳ್ರಿ. ನಮ್ಗೆ ಚಲೋ ಅನ್ಸಂಗಿಲ್ಲ ರೀ ಅದು. ತೊಳೆದ್ರಿ ಇನ್ಮ್ಯಾಗ ಅಡಿಗೆ ಸ್ಟಾರ್ಟ್ ರೀ ನಮ್ದು. ಐತ್ರಿ ಸ್ವಲ್ಪ ಇನ್ನೂ ಮಟನ್ ಸೇರ್ವಾ ಅದು ಇದಿತ್ತು, ಎಲ್ಲ ಬಿಸಿ ಮಾಡಿಟ್ಟಿನಿ. ಈಗ ಅದನ್ನ ಬ್ಯಾಳೆ ಸಾರು ತಿನ್ನೋ ಒಂದಿಷ್ಟು ಎಲ್ಲ ಸ್ವಲ್ಪ ಏನಾದರೂ ರೈಸ್ ರೊಟ್ಟಿ ಅದು ಅಷ್ಟ ಮಾಡೋದು. ಈಗ ಏನು ಹೆಚ್ಚಿಗೆ ಏನು ಮಾಡೋಂಗಿಲ್ಲ. ಅರ್ಶಿನ ಸ್ಕೂಲ್ಗೆ ಹೋದ್ರೆ ಆಕಿಗೆ ತಲೆ ಅದು ಬಾಚಿದೆ, ಬಾಚ್ಕೊಂಡು ಹೋದ್ಲು. ಪೀ ತುಂಬಕ್ಕೆ ಬಾಮ್ಮ ಅಂತಂದಾಳ್ರಿ ಆಕಿ. ಇಲ್ವೇ ಇನ್ನೊಂದು 2 ದಿನ ಬಿಟ್ಟು ಬರ್ತೀನಿ ತಗೋ ಅಂತಂದು ಹೇಳೀನಿ ರೀ. ಆಕಿದು ಶಾಲೆಗೆ ಹೋಗೋಕೆ ಐತ್ರಿ, ಇನ್ನೊಂದು 2 ದಿನ ಬಿಟ್ಟು ಹೋಗ್ತೀನಿ.
ಮಮ್ಮಿ, ಏನು ಅಡುಗೆ ಮಾಡೋದು ಈಗ?
ಹಾಂ, ಅಡುಗೆ ಏನಿಲ್ಲ ನೋಡುವ, ಅನ್ನ ಐತಿ.
ನೀನ ಮಾಡೋದು ಅಡ್ಗೆ? ನಂದು ಬಾಂಡೆ ತಿಕ್ಕೊಂಡು ಬಂದೇನ.
ಮಾಡ್ತೀನಿ ಮಾಡ್ತೀನಿ. ಏನು ರೊಟ್ಟಿ ಅದು ಎಲ್ಲ ಅದಾವ. ಇದು ಒಂದು ಅನ್ನ ಒಂದ ಮಾಡ್ತೀನಿ ಅಂತ.
ಹ್ಞೂ.
ಅರ್ಬಿ ಒಣಾಕಿದೇನು ಹೊರಗೆ ಅವನ್ನ?
ಹಾಕೀನಿ.
ಎಲ್ಲ ಹಸಿ ಹಂಗೆ ಇದ್ವು ಇವು.
ಹೌದು.
ಅಂಥವು ನಾವು ಹಂಗೆ ಇಟ್ಬಿಟ್ನಂದ್ರೆ ಮುಗ್ಸ್ ಬಂದ್ಬಿಡ್ತಾವ ಮಾವು. ಸ್ವಲ್ಪ ಬಿಸಿಲು ಬಿದ್ದಂಗೆ ಆಗಿತ್ತು, ಅದಕ್ಕೆ ಹಾಕಂತ ಇದ್ಮೇಲೆ ಹಾಕ್ಯಾಳ ಅಂತಕಿ.
ಹ್ಞೂ.
ಒಣಗ್ಲೇವು, ಒಣಗಿದ ಮೇಲೆ ಅಷ್ಟು ಮಡ್ಚಿಡಾಕ ಬರೈತೆ ಅವನು, ಹೌದಿಲ್ಲ?
ಹ್ಞೂ.
ಎಲ್ಲ ಪೂರ ತಂಪ ತಂಪು, ಎಲ್ಲಿ ನೋಡಿದ್ರೆ ತಂಪೈತಿ.
ಹೌದ್ವಾ.
ಮಳೆನ ಇದಾಗವಲ್ತ, ಸರಿಯಾವಲ್ತ. ಮತ್ತೆ ಅಮ್ಮರ ಚಾ ಕುಡಿದ್ರೆ ಬ್ರೆಡ್ ತಿಂದ ನೀನು ಇದು ಮಾಡ್ಬೇಕಿಲ್ಲ, ಚಾ ಕುಡಿಬೇಕಿಲ್ಲ?
ಕುಡಿದು ಕುಂತಾಳ ದಾದಿ. ಏನು? ಅಲ್ವಾ.
ಒಲ್ಲೆ. ಅಮ್ಮನ ಮೀನಕ್ಕೆ ಹೋಗಿದ್ರಿ, ಮತ್ತೆ ಮೀನ ತೊಗೊಂಬಂದಾರ ಇವತ್ತು. ಆಲೂಗಡ್ಡೆ ಕುದಿಯಕ್ಕೆ ಹಾಕಿನಿ, ಸ್ನ್ಯಾಕ್ಸ್ ಮಾಡ್ತೀನಿ ಒಂದು ಯಾವ್ದಾರ. ಹಾಂ, ಆಲೂಗಡ್ಡೆ ಸ್ನ್ಯಾಕ್ಸ್ ಮಾಡ್ತೀನಿ.
ಸ್ನ್ಯಾಕ್ಸ್. ಇಲ್ಲಿ ನಮ್ಮ ಮಮ್ಮಿ ಸ್ನ್ಯಾಕ್ಸ್ ಮಾಡಾಕ ಬ್ರೆಡ್ ಕಟ್ ಮಾಡ್ಕೊಳತ್ತಾರಿ.
ಬ್ರೆಡ್ ಕಟ್ ಮಾಡ್ಕೊಂಡೆ ನಾನು, ಸ್ವಲ್ಪ ಮಾಡ್ತೀನಿ.
ಹ್ಞೂ.
ಅದಿಲ್ಲ, ಬ್ರೆಡ್ ಅದಾವ ಕೆಟ್ಟಕ್ಕೂ ಯಾವಾಗಿನ ಅದಾವ ನಾವು.
ಆಯಿತು.
ಚಲೋ ಅದಾವ ಪುಣ್ಯ, ಚಲೋ ಐತೆ ನಮ್ದು.
ಚಲೋ ಅದಾವ.
ಹ್ಞೂ, ಚಲೋ ಅದಾವ.
ಏನು ಮಾಡತ್ತಿ ಮಮ್ಮಿ ಇದು?
ಇದು ನಿನ್ನೆ ನೆನೆ ಹಾಕಿದ್ನಮ್ಮ ಇದನ್ನು ಹಿಟ್ಟು.
ಹ್ಞೂ.
ಹಾಂ, ಈ ಬೆಳಿಗ್ಗೆ ಅರಿಶಿಯ ಕೈ ಆಡ್ಬಿಟ್ರ ಅದನ್ನು, ಯಾಕೆ ಕೈ ಆಡಲ್ಲ ಬಿಡು.
ಇದನ್ನ
ಈಗ ಹಾಕಿ ಈಗ ಫಸ್ಟಿಗೆ ಏನು ಮಾಡ್ಕೊಳ್ಳೋಣ ಇದರ್ಲಿಂತ ನಾವು ಇಡ್ಲಿ ಮಾಡ್ಕೊಳ್ಳೋಣ.
ಹ್ಞೂ.
ಹಾಂ, ಅದೇ ನೋಡಿ, ನಿನ್ನೆ ಮಿಕ್ಸಿಗೆ ಹಾಕಿ ಈ ಥರ ಹಿಟ್ಟು ನಾನು ನೆನೆ ಹಾಕಿದ್ದೆ. ಈಗ ಇದಕ್ಕೆ ಉಪ್ಪನ್ನ ಹಾಕಿದ್ಲಂತ, ಸ್ವಲ್ಪ ಸೋಡಾ ಪುಡಿನ ಹಾಕ್ಯಾಳಂತ.
ಹ್ಯಾಕೆ ಮಿಕ್ಸ್ ಮಾಡಿಟ್ಟು ಹೋಗ್ಯಾಳ?
ಮಿಕ್ಸ್ ಮಾಡಿ ಹೋಗ್ಬಿಡ ಹೇಳು.
ಇದೇ ಥರ ಮಾಡಿ ಹೋಗ್ಯಾಳ ಒಟ್ಟು.
ಈಗ ಮತ್ತೆ ಹಾಕಿನಮ್ಮ ನಾನು ಅಂದ್ರೆ ಮಾಡ್ಕೋಬೇಕಂತ ಮಾಡಿದ್ಲು ಏನೋ ಗೊತ್ತಿಲ್ಲ ಆಕಿ.
ಹ್ಞೂ.
ಆಕಿ ಟೈಮ್ ಆಗಿಲ್ಲದ ಹೋಗ್ಬಿಟ್ಟ ಆಕಿ ಹಂಗೆ.
ಬೆಳಗ್ಗೆ ಲೇಟ್ ಆಗಿದ್ದಾಳೆ ಅಲ್ಲಕಿ.
ಹಂಗಾಗಿ ಹೋಗ್ಯಾಳ. ಈಗ ನಾವು ಇಡ್ಲಿ ಮಾಡ್ಕೊಳಕ್ಕೆ ಏನು ಮಾಡೋಣ ಅಂದ್ರೆ ಒಂದು ಡಬ್ರಿ ಕಾಯ್ಕಿಡೋಣ ಮೊದಲು ಇದನ್ನು.
ಹ್ಞೂ.
ನೀರು ಹಾಕಿ ಒಂದು ಸ್ವಲ್ಪ ಕಾಯ್ಕಿಡ.
ಮತ್ತು ಇದು ಮಾಡೋದೈತಲ್ಲ, ಇಡ್ಲಿ ಮಾಡೋದು.
ವಾಟಿಗೆ ಇಡ್ಲಿ ಮಾಡೋಣ, ಹೌದಿಲ್ಲ?
ವಾಟ್ಕೆ ಇಡ್ಲಿ ಚಲೋ ಆಕವ.
ಹ್ಞೂ, ನೋಡೋಣ ತಡಿ.
ತಿನ್ಬೇಕು ನೋಡಿ ಎಲ್ಲರೂ.
ಚಲೋ ಆಕೈತ್ ಬಿಡು ಇಡ್ಲಿ, ಯಾರು ತಿನ್ನಲ್ಲ ಅದನ್ನ ಎಣ್ಣೆ ಇಲ್ಲದ.
ಎಣ್ಣೆ ಇರಂಗಿಲ್ಲ ಇಲ್ಲ, ಭಾಳ ಒಳ್ಳೇದು ಮಾ ಇಡ್ಲಿ. ಇಡ್ಲಿ ಅಂತ ಈ ಥರ ನೀರು ಕಾಯ್ಕಿಟ್ಟು ನಮ್ದಿದೈತೆ.
ಜಲ್ಸಿ.
ಸಾಣಿಗೆ.
ಸಾನ್ಗಿ.
ಸಾಣಿಗಿಡನ ಅವು ಅಡಿಗೆ ಅದಲ್ಲ ನಮ್ಮ ಚಾ ಕುಡಿಯೋ ಇಲ್ಲದ ಇದ್ರೊಳಗೆ ಹಾಕಿ ಕಿಡಣ ಅರ್ಧ. ಇಲ್ಲಿ ನೋಡ್ರಿ ಆಲೂಗಡ್ಡೆ ಕುದ್ದು ರೀ. ಅದಕ್ಕೆಲ್ಲ ಒಂದು ಸ್ವಲ್ಪ ಗರಂ ಮಸಾಲ ರೀ, ಆಮೇಲೆ ಕಡೆ ಚಿಲ್ಲಿ ಪ್ಯಾಕ್ಸ್ ಅಂತೆಲ್ಲ ಅದು ಹಾಕೋಬೇಕು ರೀ. ಆಮೇಲೆ ಕಡೆ ರೆಡ್ ಚಿಲ್ಲಿನ ಹಾಕೋಬೇಕು ರೀ, ಸ್ವಲ್ಪ ಖಾರ ಬೇಕಲ್ರಿ. ಗರಂ ಮಸಾಲ, ಜೀರಿಗೆ ಪುಡಿ, ಬ್ಲ್ಯಾಕ್ ಪೆಪ್ಪರ್ ಅದೆಲ್ಲ ಹಾಕೊಂಡು ಮಿಕ್ಸ್ ಮಾಡ್ಬೇಕು ರೀ.
ಬ್ರೆಡ್ ಇದು ಆಲೂಗಡ್ಡೆ ಏನು ಮಮ್ಮಿ ಇದು?
ಎಲ್ಲ ಮಸಾಲೆ ಹೇಳಿದ್ದು ಇದನ್ನೆಲ್ಲ ಹಾಕೋಬೇಕಂತ ಹೇಳಂದು, ಮತ್ತು ಇದ್ದಿದ್ದಿಲ್ಲಲ್ಲ. ನಾನು ಹಾಕಿ ನಾದಿದೆ ನೋಡಿ. ಇದನ್ನ ಬ್ರೆಡ್ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿಬಿಟ್ಟೆ.
ಕೊತ್ತಂಬರಿ ಅದೆಲ್ಲ ಹಾಕೋ.
ಸ್ವಲ್ಪ ಕೊತ್ತಂಬರಿ ಹಾಕೋಬೇಕೀಗ ಲಾಸ್ಟಿಗೆ. ಒಂದು ಸ್ವಲ್ಪ ಹೆಚ್ಚಿಕೊಡುವ ಒಂದಿಷ್ಟ.
ಇಲ್ಲಿ ನೋಡ್ಬೋದು ನೀವು ಮಮ್ಮಿ ಈ ರೀತಿ ಮಾಡಿಕೊಂಡು
ರೋಲ್ ಮಾಡ್ಕೊಂಡು ಈ ಥರ ರೋಲ್ ಅಂತಾರೆ, ಏನಂತಾರೆ, ಗೋಲ್ ಅಂತಾರೆ.
ರೋಲ್ ಅಂತ.
ಹಾಂ, ಇವನ್ನ ಹಿಂಗೆ ಇಷ್ಟಿಷ್ಟಿಷ್ಟೇ ಕಟ್ ಮಾಡ್ಕೋಬೇಕು ಇವನ್ನ ಈ ಥರ ಈ ಥರ ಕಟ್ ಮಾಡಿಕೊಂಡು ಇದಕ್ಕೊಂದು ಆಕಾರ ಕೊಡಬೇಕು. ಏನಪ್ಪ ಆಕಾರ ಅಂತಂದು ಹೇಳಿದ್ರೆ ಹಿಂಗಿರತ್ತಿಲ್ಲ ಇದು, ಇದಕ್ಕೆ ಈ ಥರ
ಡಿಸೈನ್ ಮಾಡ್ಬೇಕು.
ಡಿಸೈನ್ ಮಾಡ್ಕೋಬೇಕು. ಇದು ಮಾಡಿಟ್ಟು ನೋಡಿ ನಾನು ನೋಡ್ತೇನೆ. ಅದೇ ಈ ಥರ ಚಂದ ಕಾಣಿಸ್ತಾವ ಅಂತ ಅಷ್ಟ, ಮತ್ತೇನಿಲ್ಲ.
ಇವಾಗ ಎಣ್ಣೆ ಹಾಕಿಡೋದೇನು ಮಮ್ಮಿ?
ಹ್ಞೂ, ಎಣ್ಣೆ ಕಾಯ್ಕಿಟ್ಟು ಅವ್ನು ಕರ್ಕೊಂಬಿಡೋದು ಈಗ.
ಮಸ್ತ್ ಆಗತ್ತ ಬಿಡು ಮಮ್ಮಿ.
ಹ್ಞೂ, ಮಸ್ತ್ ಹಾಕಮ್ಮ. ಈ ಮಳೆಗಾಲದೊಳಗೆ ಭಾರಿ ಹಾಕವು ನೋಡು. ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟು ಹಾಕ್ಕೊಂಡು ಬ್ರೆಡ್ ಹಾಕ್ಕೊಂಡು ನಿಮ್ಗೆ ಏನು ಬೇಕೆಲ್ಲ ಮಸಾಲೆ ಹಾಕ್ಕೊಂಡು ಮಾಡಿಬಿಟ್ನಿ ಅಂದ್ರೆ ಮಸ್ತ್ ಹಾಕೋ.
ರೆಡಿ ಆತವಾ ಮಮ್ಮಿ?
ಹ್ಞೂ.
ಬಿಡುವ.
ರೆಡಿ ಆದ ನೋಡು. ಅಮ್ಮ ಹೆಂಗಾಗ್ಯಾವಮ್ಮ? ಚಲೋ ಆಗ್ಯಾವ್ರಿ? ಹಾಂ, ಚಲೋ ಆಗ್ಯಾವನ್ರಿ? ಚಲೋ ಆತ್ ಬಿಡು. ಏನ್ರಿ ನಾನು ಅವು ಆಲೂಗಡ್ಡೆ ಇದ್ವು, ಬ್ರೆಡ್ ಇದ್ವಲ್ರಿ, ಅದಕ್ಕೆ ಹಾಕಿ ಮಾಡಿದ್ಮ ಹೆಂಗೆ ಕೊತ್ತಾಡಿ ನೋಡೋಣ ಅಂತೇಳಿ. ಹಾಂ, ಇಲ್ಲಿ ನಮ್ಮ ಸುಲ್ತಾನ್ ತಿನ್ನಾಕತ್ತಾನ್ರಿ. ಸ್ನ್ಯಾಕ್ಸ್ ಮಾಡಿದೆ, ಅದೆಲ್ಲ ತಿನ್ನೋದು ಅದೆಲ್ಲ ಮುಗೀತು. ನಾನು ತಿಂದಿಲ್ರಿಪ್ಪ, ನಾನು ಅಷ್ಟ ಒಂದು ಸ್ವಲ್ಪ ಶಾರ್ಟ್ ಹಿಡಿಯೊಳಗೆ ಒಂದು ಈಟ್ ಹಿಂಗೆ ಕಡದ್ದು ಅಷ್ಟ ರೀ, ತಿಂದಿಲ್ಲ. ಬದ್ನಿಕಾಯಿ ಪಲ್ಯ ಮಾಡ್ಬೇಕು ರೀ ಒಂದಿಷ್ಟು. ಈ ಮಧ್ಯಾಹ್ನ ಅಡುಗೆಗೆ ಬೇಕಲ್ರಿ. ಇನ್ನು ನಮ್ಮ ಮಾರಿ ಪರ ಉಳ್ಳಾಗಡ್ಡೆ ಅರ್ಧರ್ಧ ಹೆಚ್ಚು ಚಿಟ್ಟು ಬಿಡ್ತಾರೆ, ಒಂದು ಚಲಂಗನಿಲ್ರಿ. ಚಲ್ತೀನಿ ಈಗ ಅವನು. ನೋಡ್ರಿ ಯಾರು ಬಂದ್ರ ಅಂತಂದು. ಹೀರೋ ಹಿರಾಮ್ ಅಮ್ಮಿಮ್ಮ ಬರೀತೀಯಾ? ಹರಿಪಂದ ಹಾಕ್ಕೊಡ್ಬೇಕಂತ ನೋಡಕ್ಕಿ, ಹಾಕ್ಕೊಡ್ಬಾ. ಸ್ಟ್ಯಾಂಡ್ ಹಾಕ್ಕೊಡ್ಬೇಕನಕ್ಕಿ. ನಿಂಬು ಎದಕ್ಕೆ ತಗೊಂಬಂದಿಮ್ಮ ಇವನ್ನ?
ಏನದ? ಕೇಲ್ನೆ. ಹಾಂ, ಕ್ಯಾ ಕೇಲ್ನೆ ಮಾವ? ತಡಿ, ಹಾಕ್ತಾಳ.
नहीं लेके जाता मैं.
ಹಾಂ ಹಾಂ, ಕೊಡಮ್ಮ ಆಕಿ ಬರ್ಯಾಕ ಒಂದೇನ್ರ ಬರ್ಕೋ ಅಂತ ಕುಂದಿರ್ತಾ. ನೋಡ್ರಿ, ನೋಡ್ತಾ ಹುಯ್ ಅಂತ. ಮತ್ತೆ ಸೋನಿ ಏನ್ ಮಾಡತ್ತಿತ್ತು? ಹಾಂ, ಅಂದರ್ ಹೈ. ಹಾಂ ಹಾಂ ಹಾಂ, ಅಂದರ್ ಹೈ ಅಂತ. ಅದು ದಾದಿ ಕೈ ಕೊಟ್ಟು ಹೋಗು ದಾದಿ. ಅಯ್ಯೋ, ಎಬ್ಬಿದ್ಗಿದ್ದ ಅಂತ ಯಾರಿಗಾರ ಬೀಳ್ಸೈಕ್ ಐಕಿ ಈಗ ಬೀಳ್ತಾಳ. ಎಷ್ಟು ಚಲೋ ನೋಡಾರಿಪ್ಪ ಈಕಿ. ನಾನು ನಿಂಬೆಹಣ್ಣು ಇಟ್ಕೊಂಡು ಹಿಂಗೆ ದಬ್ಬಾಕತ್ತೀನಿ, ಅಲ್ಲಿ ಹೋಗ್ಕೈತದ ಅಂತಂದು ಕಿಂಡಿ ಒಳಗೆ ವಯಸ್ಸ ನಮ್ಮೆ ಅಂತ ಅಲ್ಲೇ ಇಟ್ಟು ಅದ್ರ ಬಾಜುನೇ ಇಟ್ಟು ಅದು ನಿಂಬೆಹಣ್ಣು ದಬ್ಬಿಲ್ಲ, ಅದ್ರೊಳಗೆ ಹಾಕಿಲ್ಲ. ಅಷ್ಟು ನಮ್ಗೆ ಗೊತ್ತಾಗಿಲ್ಲನ್ರಿ ಮೇಡಮ್ ಅವರ? ಹಾಂ ರೀ ಮೇಡಮ್. ಅಯ್ಯ ಅಯ್ಯ, ಡಿಸ್ಟರ್ಬ್ ಮಾಡಬಾರ್ದಕ್ಕೆ ನೋಡು ಅಂತ. ಹಾಂ, ಏನು ಬರೆಯಕತ್ತೀರಿ ನೀವು? ಹ್ಞೂ, ಅಬ್ಬನ ಹೆಸರು ಬರೆಯತ್ತೀಯ? ಹಾಂ, ನಿಮ್ಮ ಅಬ್ಬನ ಹೆಸರು ಏನ?
ಡ್ಯೂಟಿ ಗಂತ.
ಡ್ಯೂಟಿ ಹೋಗ್ಯಾರಂತನ? ಹೆಸರು ಏನಮ್ಮ ನಿಮ್ಮ ಅಬ್ಬಂದು?
अब्बा का नाम क्या माँ? हाँ? क्या अब्बा का नाम?
ಹಬ್ಬ ಡ್ಯೂಟಿ ಹೋಗ್ಯಾರಂತ. अम्मी का नाम क्या माँ? अम्मी का नाम? हाँ, क्या वो? मम्मी का नाम क्या? मम्मी का नाम जिज्जी। तुम्हारी मम्मी का नाम भी, तेरा नाम क्या? गोश क्या? क्या मछली? मछली क्या? हाँ भी, अब्बा का नाम गोश क्या? हम्म, अच्छा छोड़ मा. ಅವ್ರ ಅವನ ಹೆಸರು ಜಿಜ್ಜಿ ಅಂತ, ಈಕಿ ಹೆಸರು ಮಟನ್, ಅವ್ರ ಅಪ್ಪನ ಹೆಸರು ಮಚ್ಲಿ ಅನ್ನ ಏನ? ನಿನ್ನ ಹೆಸರು ಮಚ್ಲಿ. ಹ್ಮ್ ಹ್ಮ್ ಕರ್ಚಿಕಾಯಿ ತಿನ್ನಕತ್ಲ ಹಿರಮ್ಮ. ಕೊಟ್ಟೆ ನೀ ಮಗ? ಹ್ಞೂ, ಸುಲ್ತಾನ್ ನೀ ತಗೋಬಾ.
ತಗೊಂಡೆ ಮಮ್ಮಿ.
ತಗೊಂಡ್ಯಾ? ಹ್ಞೂ. ಅಯ್ಯೋ, ದಾದಿ ಮಕ್ಕವೋ ದಾದಿ ತಮ್ಮ. ಹ್ಞೂ ಹ್ಞೂ, ಮತ್ತು डब्बा सट छोड़ी क्या माँ? नहीं भी, कौन सटे वो?
ಮೊದ್ಲು ಹಿಂಗೆ ಹಚ್ಚಕತ್ತಾಳ್ರಿ ಈಗ ಕ್ಯಾರಿ ಪದ್ರಾಗ ಐತೆ ಆಕಿದ ಲಕ್ಷ. ಈಗ ಅವು ಬಳಿ ಏನು ಹಿಂದಕ್ಕೆ ಸರಿವಲ್ಲ, ಮುಂದಕ್ಕೆ ಸರಿವಲ್ಲ ಅವು.
ಅಷ್ಟು ಪಿಟ್ಟನ್ ಹಾಕಿ.
ಗಿಚ್ ಗಿಚ್ ಗಿರ್ಗಿರ್ಲ ಅನ್ನಕತ್ತಾವು. ಎಲ್ಲಿ ಕರ್ಕೊಂಡಕ್ಕಿಲ್ಲ?
ಇಷ್ಟ.
ಅಯ್ಯ ತಡಿ, ಆಗ್ಲದ ಇಷ್ಟ ತಕೊಸ್ಕೊಂಬಂದ್ಬಿಡ್ತಾ ಅಂತೀರ.
ಇರಮ್ಮ, ಈಗಲೇ ತುಮ್ಮ. ಏಕ ಏಕ.
ಒಂದು ಕೊಡ ಮೆಂಟಿಗೆ. ಏಕಿದ್ದೆ ಏಕಿಚ್ಚ? ಏ ಆಸಿಪ, ಆಸಿಪ ಅದಾವಲ್ಲಿ, ಅಳಸ್ಬೇಡ ಅಳಸ್ಬೇಡ ಆಸಿಪ.
ನೈಲಿ ಅಲ್ಲೇ ನೈಲಿ.
ನೈಲಿ ಅಲ್ಲೇ ನೈಲಿ ತಗೊಂಡಿಲ್ಲ ಅವ್ ನೋಡಲ್ಲ. ಅದೇ ಕೈ ತೋರ್ಸ್ಪ ನೀನು ನೋಡ್ತಾ ಆಕೆ ಬಗ್ಗೆ ಮತ್ತೆ ಮ್ಯಾಲಿಡ ತಗೊಳಂಗಿಲ್ಲ ತೋ ಉಪ್ಪರಕ್. ಉಪ್ಪರಕ್. ಏ ಸಾಕ್ ಬಿಡಮ್ಮ, ಎಣ್ಣೆ ಎಣ್ಣೆ ಸಾಕು ಬಿಡಿಯವ್ವ.
ಸಾಕಾ ನೀನಾರ ತಗೋ.
ಒಲ್ವಾ ನಾನು ಬೇಡ. ಆಕೆ ಅವ್ನು ತಿಂದು ಮತ್ತೆ ಏನು ಬೇಕಂತ ಕೇಳಿದ್ರೆ ಕೊಡಂತಿಂತಿ, ಅಳಸ್ಬೇಡ್ರಿ. ನಮ್ಮ ಹೀರಾ ಮುಂದೆ ಜಗಳನ ಜಗಳ್ರಿ ನೋಡಲ್ಲಿ.
अभी है ले माँ, बहुत है।
ಕೆಳಗೆ ಇಟ್ಕೊಂಡ್ಲಕ್ಕಿ.
बहुत है माँ।
ಹಾಂ ನೋಡಿ ನಿಮ್ಮ ಸಾಕು ನೋಡ್ಲಿ. ಈ ಕಡೆ ಹೊಳಿಲ್ಲ, ಈ ಕಡೆ ಹೊಳ ಕುತ್ಕೊಂಡ್ಲಕ್ಕಿ. ಎಷ್ಟು ನಮ್ಮ ಹೀರಂಬ ಆಮ. ಮುಂದ್ಕತ ಬಂದ್ಲ ಮತ್ತ. ಯಾಮ ಯಾಮತ್ತು ಯಾ ಮೇರೆ ಪಾಸ ಯಾ ಕಾಮ್ ಬೇಟ ಮೇರೆ ಪಾಸ್ ಬೇಟ ಗುಡ್ಡು. ಯಾ ಬೇಟ ಬಾರಿಶ್ ಬೇಡ ಬಾರಿಶ್ ದೇಖ್ಲೇ ತಕ ಅಲ್ಲಂತ ಬಿಡಕಿಲ್ ಕುಂದಿರ್ತಾ ನೋಡಲ್ಲಿ ಪಾಪುಗಳು ಹೆಂಗೆ ಆಡಕತ್ತಾರ ಅವ್ರ ಮುಕೋಂತೀನಿ ನಮ್ಮಿ.
ಯಾ.
ಪಾಪು ಕೊಟ್ಲಂತ ನೋಡಾರಿಪ್ಪ. ನೀನು ಕೊಡ್ಲಿಲ್ಲ ರೀ ಪೈಕಿ. ಪಾಪು ಐತ್ರಿ ಒಂದು ಪಾಪು. ಹಜ್ರತ್ತರ ಮಗಳು ಕೇಳ್ದಿಲ್ಲ? ಹಾಂ, ಸಣ್ಣ ಮಗಳು. ಮತ್ತೆ ಅಲ್ಲಿಕ್ಕಿ ನೋಡಕತ್ತ.
ನಮ್ಮ ಅಶ್ಪಿ ಐಕಿ ನೋಡಿ.
ಅಶ್ಪಿಯ ಅಶ್ಪಿ ಅಂತ ತಗೊಂಡ್ರೆ ನಡೀತೇನ? ಅಯ್ಯ ಅಯ್ಯ ಅಶ್ಪು.
ಅಶ್ಪಿ ಬಿದಾಲೆ ಕಾತಿದ್ದಿ.
ಏನ ಹೂವ? ಅಳಿತನದು ಇದ್ರಾಗ ಮಲ್ಲಿಗೆ ಹೂವು. ಹಿರಮ್ಮ ಸೂಪರ್ ಸೂಪರ್ ಮಾರ್ತಿ ಕಿನ್ಕೋ ಸರಿ ಕ್ಯಾನಕಿ ಕಿನ್ಕೋ ಮಾರ್ತಿ ಮಾ.
ಹಿಂಗಂತ. ಅದಕ್ಕ ಹಿಂಗ ಮಾರ್ತುಮೈ.
ನೋಡ ಅವು ಇದು ಪಾಪಡೆ ತಿಂದು ಇಲ್ಲಿ ಆರಿಪ ಅಂದಿದ ಐತ್ರಿ ಹೆಂಗೆ ಐತೆ ಅಲ್ಲಿ ವರ್ಷಾಕತ್ತಾಳ್ರಿ. ಆರಿಪ ಎತ್ಕೊಂಡ ಆಕಿನ ಮ್ಯಾಲೆ ಮತ್ ನಗ್ತಾಳ ವರ್ಷ ಅಂದ ಕೈಯ.
ಮಾರ್ತುವ ಮಾರ್ತುವ.
ಮಾರ್ತಿ ಮಾ ನೈ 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 ಮಾರ್ತಿ.
ಖರಾಬ್ हुआ क्या नानी कुछ मा ठीक मेंटल हुआ कर कुछ.
नहीं माँ होशियार है मैं।
ಮೆಂಟಲ್ है क्या?
नहीं माँ नहीं, मेंटल नहीं मैं।
बात करने का बोल।
नहीं छोड़।
ಮತ್ತೆ ಅದಕ್ಕೆ ತಲೆ ತಿನ್ನಾತಿ ಅಂತ ಕೇಳಲ್ಲ.
I I I.
ಏ ಕತ್ತಿ ಮಾತು ರಬ್ಬರ್ ಮೇಗಾನ.
ಭಾಳ ಚಲೋ ಅದಾಳ್ರಿ ಈಕಿ.
ये दे दे मट्टी दे क्या दे दे खाती है मट्टी खाती
ಚಸ್ಮಾ ಹಾಕ್ಯಬೇಕಂತ ಏನಂತ ಕೈ.
वो छोड़ वो छोड़ क्या होना मी तुझे क्या होना?
पूछा हीरामा.
ಕೈ ನೋಡ್ರಿ ಅಲ್ಲಿ.
पैसे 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 कहाँ है मी?
ಕಾಯ್ ಪೈಸೆ.
कहाँ है माँ?
ಚೈಲ ಮಾಡ್ಯಾಡ್ರಿ ಆಕಿ ನೀಲಿ ಚೀಲ ಅದನ್ನ.
क्या है माँ? क्या है पैसे? किसे होना वो?
ದೇ.
तुझे होना? क्या लेती? हाँ माँ?
ಮಮ್ಮಿ ಕೈ ಕೊಡ್ತಾಳ್ರಿ.
पैसे मम्मी का हाथ में देती क्या? कितने देती? दो देंगे.
मैं सौ बोला तो.
हाँ पैसे पैसे दे पैसे पैसे पैसे.
ಮೊನ್ನೆ ಉಂಟಾದ 50 ರೂಪಾಯಿ ಕೊಟ್ಟೆ ಆಕಿ ಕೈಯಾಗ.
हाँ हाँ हाँ
ಅಪ್ಪ ಮುದ್ದೆ ಮಾಡಿ ಅವ್ರ ಕೊಡಬಾರ್ದಾಕ ಅವ್ರ ಅವ್ನ ಕೊಟ್ಬಿಟ್ಲ.
ಭಾಳ ಚಲೋ ಐತಿ ಮಾ ಹುಡುಗಿ. ನೋಡ್ತಾ ತಡ್ರಿ ಬಗ್ಗೆ.
हाँ हाँ
ಅವ್ರ ಅವ್ನ ಕೈಯಾಗ ಕೊಟ್ಬಿಟ್ಲ. ಎಲ್ಲ ಯಪ್ಪ.
ಏನು ಚೀಲ ಅಂತಾಳ್ರಿ ಆಕಿ. ಗೋಣಿ ಚೀಲ ಆಗೈತಲ್ಲ ನಮ್ಮ ಅಜ್ಜಿ ಚೀಲ ಅಂತಾಳ್ರಿ ಆಕಿ.
क्या भी नहीं.
ಕಾಣವಲ್ಲ ಹೋದ್ರಾಗ.
ನಿಚ್ಚೆ ನಿಚ್ಚೆ ಹೇ ನಿಚ್ಚೆ ಅಂತಾಳ್ರಿ.
पैसे है माँ? नीचे आई थे मामा वो नको माँ.
ದೊಡ್ಡ ನೋಟ ಹಿಡ್ದಾಳ್ರಿ.
वो नको ठेका मी.
ಮತ್ತೆ ತಗೊಂಡು ನೂರು ತಕೊಂಡ.
ಪೈಸೆ ಪೈಸೆ ಅಂತ ಬಂದಾವದಿಲ್ರಿ ಆಕಿ.
हाँ पैसे पैसे ಅಂತ पैसे ये ले
ಹ್ಮ್.
तू का तू.
लेकाय पैसे किसे बना वो?
ಹ್ಮ್. ಓ ಹಿರಾಮ ದೇಮಿ ಪೈಸೆ ದೇಮ ಮುಜೆ. ಏ ದೇಮ ಈ ಓಡಾಕತ್ಲರಿ ಎಲ್ಲೇ.
ಅವ್ರ ಅವ್ನ ಕಡೆ ಕೊಡ್ತಾಳ ಆಕಿ.
ಈರಮ್ಮ ಈರಮ್ಮ ಯಾಯಮ್ಮ
ಅವ್ರ ಅವನ ಕಡೆ ಕೊಡ್ತಾಳ ಆಕಿ.
दी क्या?
ಅಂತ ತೋರ್ಸಕ್ ಬರಾಕತ್ತಾಳ್ರಿ ಆಕಿ ಅರಿಪಾಗ.
ಅವ್ರ ಅವನ ಕಡೆ ಕೊಡ್ತಾಳ.
ಅಲ್ಲೇ ಹೊಂಟ್ಲ ಹೋಗಾಕಿ ಒಳಗ ಹೊಂಟ್ಲ ಮತ್ತೆ ಹತ್ತಕತ್ಲಿ ಅದು ಪಾಪ.
हाँ. दादी दी क्या?
ದಾದಿ दी.
इसे भेजेंगे माँ, इसे
ದಾದಿ
ಬಿಡೋಲ್ಲ ಆಕಿ.
भेजेंगे. इन्हें लेकर आता.
ಕ್ಯಾ ಹೋನಾ ತುಜೆ?
इन्हें लेकर आता. इन्हें लेकर आता ले इसे भेजेंगे.
ಬುಲಾ ಮಾಮುಗ್ ಬುಲಾ. ಆಕಿ ಏನ್ ಬೇಕು ನೋಡಿ ಕೊಡ್ಸ್ಕೊಂಬೋಪ್ಪ.
ए कुरकुरे खाते दे दे दे.
ಇನ್ನು ಬಿಡೋದಿಲ್ಲ ಆಕಿ.
ಈರಮ್ಮ ಚಾಕ್ಲೇಟ್ ತಿನ್ನತಿ.
ಒಟ್ಟು ತಗೊಂಬರ್ಮಂಡ ಬಿಡಿಲ್ಲ ಆಕಿ.
ನಾನು ಹೇಳಿದ್ದಕ್ಕಿಗೆ.
ಅಂಗಡಿ ನೋಡಿ ಎಲ್ಲ ಕಡೆ ಇಲ್ಲಿನ ಓಡಾಕತ್ ಬಿಡ್ತಾಳ. ಇವ್ ಕಡೆ ನಮ್ಮ ಚಾಕ್ಲೇಟ್.
ಶಾಣೆ ಅದಾಳಕಿ.
ಗಿಡ್ಡಮ್ಮ ನಮ್ಮನೆ ಸಣ್ಣ ಇಲ್ಲ ಏನಿಲ್ಲ, ಸಣ್ಣ ಹುಡುಗರು ಬಂದ್ರಾಗ ಅಂದ್ರ ಅಷ್ಟು ಖುಷಿ ನೋಡ್ರಿಪ್ಪ ನಮಗ.
ಖುಷಿ ಆತ್ ಇವತ್ತು.
ಗೆಸ್ಟ್ ರೀ ನಮ್ಮ ಮನೆಗೆ ಇವತ್ತು.
ಎಷ್ಟು ಏನಕಿ?
ನಮ್ಮ ಮೊಮ್ಮಗಳು. ಗೆಸ್ಟ್ ಆಗಿ ಬಂದಂಗ ಆಗೈತೆ ನಮ್ಗೆ ಇವತ್ತು ಗಿಡ್ಡು.
ಹೂ ಚಂದಾಗಿದ್ ಬಿಡಕಿಗೆ.
ಎಷ್ಟು ಎಷ್ಟು ಬಾ ವಾಸನೆ ಅದ ನಾವು. ಅಲ್ಲ ಇವಿದ್ದು ಆಬಲ್ಲಿ ಹೋಯ್ತು ಮೌನ ಹರ್ಕೊಂಬರಕಾಯ್ತು ಗುಲಾಬಿ ತಿಂದಲ್ಲಿ. ಹಾಕೋತೀರನ್ರಿ ಹೂವ?
ಏನಾತ್ ಮಮ್ಮಿ?
ಆಕಿ ಹೊರ ಕೊಡ್ತಾರೆ ಇದನ್ನ.
ಹ್ಞೂ.
ಇದು ಲಲಿತಾ ಮೇಡಮ್ ಅವ್ರ ಅಂತವ ಅವರು.
ಹ್ಞೂ.
ಅವರು ಡಾಕ್ಟರ್ ಅದಾರಂತ, ಅವ್ರು ಡೈಲಿ ನನ್ನ ವಿಡಿಯೋ ನೋಡ್ತಾರಂತ. Thank you ರೀ madam, thank you so much ರೀ. ನಮಗೊಬ್ರು ಇವಾಗ ಫೋನ್ ಮಾಡಿ ಹೇಳಿದ್ರಿ ಅವರು, ನಮ್ಮ ಮೇಡಮ್ ಅವ್ರಿಗೆ ಅಲ್ಲಿ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಅವ್ರು ಭಾಳ ಅಂದ್ರೆ ಭಾಳ ನಿಮ್ಗೆ ಇಷ್ಟಪಡ್ತಾರ್ರಿ, ನಿಮ್ಮ ವಿಡಿಯೋ ಡೈಲಿ ನೋಡ್ತಾರ್ರಿ ಅವರು ಅಂತಂದು ಹೇಳಿದ್ರಿ. ನಮಗೂ ಖುಷಿ ಆಯ್ತು ರೀ ಅವ್ರ ಮಾತು ಕೇಳಿ. Thank you ರೀ ಮೇಡಮ್. ಇಲ್ಲಿ ನೋಡ್ರಿ, ಇಲ್ಲಿ ಇದು ಮಾರಾಕ್ ಬಂದಾರ ನೋಡ್ರಿ ಇದನ್ನ. ನಮ್ಮ ಮಾರಿಪ ತಗೋ ತಗೋ ಅನ್ನಕತ್ತಾಳ್ರಿ ಅವರು. 350 ಹೇಳಕತ್ತಾರ ಅವ್ರು ಮೀನದ ಸಮೇತ ಅಂತ್ರಿ. ಇದು ಬಾ ಏನ್ರಿ ಅದನ್ನ ಏನಂತಾರ ಅದಕ್ಕೆ ಮೀನದ್ದು?
ಬೌಲ್.
ಅದು ಎಲ್ಲ ಕೂಡಿಸಿ ಅಷ್ಟು ರೊಕ್ಕ ಹೇಳಕತ್ತಾರ ಅವ್ರು.
ಟ್ಯಾಂಕ್. ಅಚ್ಚಾ ಏನದಿ?
ಮೀನು ನೋಡ್ರಿ ಎಷ್ಟು ಚಂದ ಓಡಾಡಕತ್ತಾವು. ನಮ್ಮ ಹೀರಮ್ಮ ಹೋದ್ರಿಪ್ಪ, ಎಷ್ಟೋ ತನ ಆಕೆ ಬಂದಾಗಿದ್ದ ಟೈಮ್ ಹೋಗಿತ್ತೋ ಗೊತ್ತಾಗಿಲ್ಲ ನಮ್ಗೆ. ಈಗ ಅಂಗಡಿಗೆ ಹೋಗ್ಬೇಕಲ್ರಿ, ಮೀನ ತೆಗಿಯಕತ್ರಿ. ಸುಲ್ತಾನ ಬುಟ್ಟಿ ಬೇಕಂತ ಕೊಡ್ಬಮ್ಮ ಅಮ್ಮಗೊಂದಿಟ್ಟು ಯಾಕೆ ಮಾಡ್ತಿದ್ವಿ ನೋಡ್ಲ, ಅವ್ರ ಎದ್ದು ಬಂದ್ರು.
ತಡಿ.
ತಗೊಲ್ ತಡಿ. ನೋಡ್ರಿ ನಿಮ್ಮನ್ನ ಬಗ್ಗಿಸ್ತಾನ್ರಿ ಅವನು. ಈಗ ಅಂಗಡಿಗೆ ಹೋಗಿ ಸಾಮಾನೆಲ್ಲ ಹಚ್ಕೊಟ್ಟು ಬಂದ್ವಿ ಅಮ್ಮಾಗ್ರಿ. ಚಹಾ ಕುಡ್ದು ಹೋಗ್ಲಿಲ್ರಿ, ನಾವು ಹಂಗೆ ಹೋಗಿದ್ವಿ. ಈಗ ಅರಿಪ ಕಾಫಿ ಮಾಡ್ಕೊಡ್ತಾ ಅಂತ್ರಿ ಅಮ್ಮಾಗ, ತೊಗೊಂಡು ಹೋಗಿ ಕೊಟ್ಟು ನಾನು ಅಲ್ಲಿ ಒಂದು ಸ್ವಲ್ಪ ಕುಡ್ದು ಬಂದ್ಬಿಡ್ತೀನಿ ರೀ. ಸಕ್ರೆ ಭಾಳ ಹಾಕ್ಬೇಡಮ್ಮ ನೀನು. ಹಾಂ.
ಅರ್ಷಿಯಾ, ಹೆಂಗಾಗ ದೋಸೆ?
ಚಲೋ.
ನಮ್ಮ ಅರ್ಷಿಯಾ ಶಾಲಿ ಡ್ರೆಸ್ಸು ಬಿಚ್ಚಿಲ್ಲ ರೀ. ಹಂಗೆ ಬಂದಕ್ಕೆ ನಾವು ಹೊಟ್ಟೆ ಹಸ್ಕೊಂತ ಇದು ತಿನ್ನತ್ತಳ್ರಿ ಆಕಿ. ಮುಂಜಾನೆ ಎಗ್ ಬಿರಿಯಾನಿ ತಿಂದು ಹೋಗಿದ್ಲು ರೀ ಆಕಿ ಎಷ್ಟು ತಕೊಂಡು.
ಅಷ್ಟೇ ಎರಡು ತಿಂದೋಗಿದ್ದೆ.
ಇವಾಗ ದೋಸೆ ಮಾಡ್ಕೊಂಡು ತಿಂದ್ರಿ ಹೆಂಗಾಗ್ಯಾವ?
ಚಲೋ ಆಗ್ಯಾವ.
ಮಸ್ತ್ ಆಗ್ಯಾವಲ್ಲ?
ಇಲ್ಲಿ ನಮ್ಮ ಅರಿಪನ್ ರೊಟ್ಟಿ ಆಗಕತ್ರ ಆಲ್ರೆಡಿ. ನಾನು ಇದು ಮೂಲಂಗಿ ಪಲ್ಯ ಕೆಣ್ಣಿಕಾಯಿ ಆಗಿಟ್ಟೀನಿ ರೀ. ಮೂಲಂಗಿ ಪಲ್ಯ ಮಾಡ್ದೆ ಅಂದ್ರೆ ಪಚಡಿನೂ ಮಾಡೀನಿ ರೀ ನಾನು. ಅಮ್ಮಾಗ ಒಂದು ಗಂಟ್ಲ ಗುಳ್ಗುಳ ಅಂದಂಗೆ ಪಚಡಿ ರೀ. ಹಾಗಾಗಿ ಉಂಡ್ರೆ ಒಂಥರ, ಉಂಡ್ಲಂದ್ರೆ ಇಲ್ರಿ ಅವರು. ಒಂದು ಮೂಲಂಗಿದು ಪಲ್ಯ ಮಾಡ್ತೀನಿ, ಒಂದು ಮೂಲಂಗಿದು ಪಚಡಿ ಮಾಡೀನಿ ರೀ. ಇಲ್ಲಿ ಅಮ್ಮನ ಕಡೆ ಬಂದೆ ನಾನು. ಮಳಿ ಹತ್ತೆ ಭಾಳ ತಾತ್ರಿ ಇದು ಮಳಿ ರೀ. ನೋಡ್ರಿ ಇವತ್ತು ಮಳಿ ಯಾಕೋ ಮಳಿದ ಭಾಳ ಶೆಕ ಐತಿ ಮಾ ಇವತ್ತು.
ಹೌದು.
ಹೋಗ್ಬಿಡಂಬರಿಲ್ಲ ತಂದ್ರ.
ಅಯ್ಯ ಬೇಡವಾ, ವ್ಯಾಪಾರ ಹಾಕಿರ್ತದ.
ಹಾಂ, ಮತ್ತು ನಾಳೆ ಜಲ್ದಿ ಹಚ್ಚಕ್ಕೆ ಬರತ್ರಿ.
ಬೇಡ, ಮಳ್ಯಾಗ ಬರ್ತಾರ ಗಿರಾಕಿ.
ಬಂದ್ವನ್ರಿ ಈಗ?
ಬಂದಿದ್ರು.
ವಾಕಿಂಗ್ ಮಾಡತ್ತಿ ಮಮ್ಮಿ?
ನಾವು ಊಟ ಮಾಡಿದ್ವಿ, ರೊಟ್ಟಿ ಅಷ್ಟು ಉಂಡಿರಿ. ಅಲ್ಲಿ ಅಮ್ಮಾಗ ಮತ್ತು ನಮ್ಮ ಬಾಬಾರು ಊಟ ಮಾಡಕತ್ತಾರ. ಇನ್ನವ್ರು ಇನ್ನವನ್ನೆಲ್ಲ ಏನು ಎತ್ತಿ ಇಟ್ಟಿಲ್ಲ ಉಣ್ಣಾಕತ್ತಾರ ಅಂತಂದು ನಾವು ಹೊರಗೆ ಬಂದೆ. ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿದ್ರ ಅಂತಂದು ನಮ್ಮ ಮಾರಿಪ್ ಹೋಗಿ ಎತ್ತಿ ಇಟ್ಟು ಬರ್ತಾರೆ. ಅವ್ರು ಊಟ ಆತ್ಮಂತ ಇಟ್ಟು ಬರ್ಮ ಅವ್ನು.
ಹ್ಞೂ.
ಹಾಂ, ಮತ್ತು ಎಲ್ಲಾರ್ಗು ಗುಡ್ ನೈಟ್ ರೀ ಫ್ರೆಂಡ್ಸ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.